Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ರೀತಮ್ ಕರ್ಕೊಂಡು ಹೋಗಿರ್ತಾನೆ ವೇದನ್ನ. ಆ ವಿಷಯ ಮನೆಯವ್ರಿಗೆಲ್ಲ ಗೊತ್ತಾಗಿ ತುಂಬಾನೇ ತಲೆ ಕೆಡ್ಸ್ಕೊಂಡಿರ್ತಾರೆ. ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇರಲ್ಲ, ಎಲ್ಲರಿಗೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಅದೇ ಕೋಪದಲ್ಲಿ ಮೇಷ್ಟ್ರು ಸಾಧ್ಯ ಆದ್ರೆ ಅವನನ್ನ ಮುಗಿಸ್ಬಿಟ್ಟು ನಮ್ ವೇದನ್ನ ಕರ್ಕೊಂಡ್ ಬಾ ಅಂತ ಮೇಷ್ಟ್ರು ಹೇಳ್ತಾರೆ. ಅದನ್ ಕೇಳಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ರೀ, ಏನ್ರಿ ಮಾತಾಡ್ತಾ ಇದ್ದೀರಾ ಅಂತ ಜಯ ಕೇಳ್ತಾರೆ. ಈ ಪ್ರೀತಮ್ ಅಂತ ದುರ್ಯೋಧನ ಅಟ್ಟಾಸ ಮಟ್ಟ ಹಾಕಕ್ಕೆ ಇವತ್ತೊಂದಿನ ನನ್ ಮಗ ಭೀಮ ಆಗೋಗ್ಲಿ, ಪರವಾಗಿಲ್ಲ, ಅವ್ನ್ ಸತ್ರುನು ಅವನನ್ ಸಾಯಿಸಿ ಆದ್ರೂ ನಮ್ ವೇದನ್ನ ಕಾಪಾಡು ಅಂತ ಮೇಷ್ಟ್ರು ಹೇಳ್ತಾರೆ. ಇದೊಂದು ಮಾತಿಗೋಸ್ಕರ ನಾನು ಕಾಯ್ತಾ ಇದ್ದೆಪ್ಪ, ನೀವು ಏನು ಹೇಳ್ದೇನೆ ನಾನು ತುಂಬಾನೇ ಅವಳಿ ಕೊಡ್ತಾ ಇದ್ದೆ. ಇವಾಗ ನೀವು ಅಪ್ಪಣೆ ಬೇರೆ ಕೊಟ್ಟಿದ್ದೀರಾ, ದೀಪಾವಳಿ ಮಾಡದೆ ಬಿಡ್ತೀನ, ಅವನು ಇವತ್ತು ಯಾವ್ದೇ ಕಾರಣಕ್ಕೂ ಸುಮ್ನೆ ಬಿಡಲ್ಲ ಅಂತ ಹೇಳಿ ಲಾಂಗ್ ಎತ್ಕೊಂತಾನೆ. ಅದನ್ನ ನೋಡಿ ಎಲ್ರೂ ಭಯ ಪಡ್ತಾ ಇರ್ತಾರೆ, ಏನಾಗುತ್ತೋ ಏನೋ ಅಂತ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.